B Saroja ದೇವಿಯವರು Karnataka ದವರೇ, ಕನ್ನಡಿಗರೇ. Kannada ಚಿತ್ರಗಳಿಗಿಂತ ಹೆಚ್ಚಾಗಿ ತಮಿಳು ಚಿತ್ರದಲ್ಲಿ ಭಾರಿ ಪಾತ್ರಗಳನ್ನು ಮಾಡಿದ್ದಾರೆ. ಇವರು ಚಿತ್ರರಂಗಕ್ಕೆ ಬರುವುದಕ್ಕೂ ಮುಂಚೆ ಇವರು ಈ ರಾಜ್ಯ ಕಂಡಂತ ಮಹಾನ್ ಸಂಗೀತಗಾರ ಹೊನ್ನಪ್ಪ ಭಾಗವತರ್ ಅವರ ಹತ್ರ ಸರೋಜಾದೇವಿಯವರು ಸಂಗೀತವನ್ನ ಕಲಿಯೋದಕ್ಕೆ ಹೋಗ್ತಾ ಇದ್ರು. ಹೊನ್ನಪ್ಪ ಭಾಗವತರು ಇವರ ಪ್ರತಿಭೆಯನ್ನು ನೋಡಿ ಸಿನಿಮಾ ರಂಗಕ್ಕೆ ತಂದವರು ಹೊನ್ನಪ್ಪ ಭಾಗವತರ್. ಬಹಳ ನಿಮ್ಗೆ ಹೇಳೋದಾದ್ರೆ ಇವರು ತಮಿಳುನಾಡಿನಲ್ಲಿ ಎಂ ಜಿ ರಾಮಚಂದ್ರನ್ ಜೊತೆಯಲ್ಲಿ ಭಾರಿ ವರ್ಷ ಚಿತ್ರದಲ್ಲಿ ಪಾತ್ರ ಮಾಡಿದ್ದಾರೆ. ಲೆಕ್ಕಾಚಾರವಾಗಿ ಹೇಳೋದಾದ್ರೆ ತಮಿಳುನಾಡಿನ ಮುಖ್ಯಮಂತ್ರಿ ಆಗಬೇಕಾಗಿತ್ತು ಇವರೇ. ಅಷ್ಟೊತ್ತಿಗೆ ಜಯಲಲಿತಾ ಅವರು ಬರ್ತಾರೆ ಅಲ್ಲಿ. ಬಹಳ ತೀರಾ ತಮಿಳುನಾಡಿನಲ್ಲಿ ಎಂ ಜಿ ರಾಮಚಂದ್ರ ಜೊತೆ ಬಹಳ ಚಿತ್ರಗಳಲ್ಲಿ ಪಾತ್ರ ಮಾಡಿ ಬಹಳ ಯಶಸ್ಸನ್ನ ಗಳಿಸಿದ್ದಾರೆ. ಆ ಕಾಲದಲ್ಲಿ ಈ ನಾಡು ಕಂಡಂತ ಒಬ್ಬ ಆದರ್ಶ ರಾಜಕಾರಣಿ ಎಸ್ ಎಂ ಕೃಷ್ಣ ಅವರ ಜೊತೆಯಲ್ಲಿ ಮದುವೆ ಆಗುತ್ತೆ ಅಂತಲೂ ಒಂದು ದೊಡ್ಡ ಅದ್ಭುತವಾದಂಥ ಚಿಂತನೆ ನಡೆದಿತ್ತು ಆ ಕಾಲದಲ್ಲಿ. ಅವರು ವಿದೇಶದಿಂದ ಬಂದರು. ಎಸ್ ಎಂ ಕೃಷ್ಣ ಬಂದ ನಂತರ ಇವರು ಮದ್ದೂರಿನವರು, ಚನ್ನಪಟ್ಟಣದ ಹತ್ರ ಊರಿನವರು. ಇದು ಒಂದು ಸುದ್ದಿ ಹರಡಿತ್ತು. ನನಗನ್ನಿಸ್ತದೆ ಇಂಥ ಒಬ್ಬ ಅದ್ಭುತವಾದಂಥ ಮೇರು ವ್ಯಕ್ತಿತ್ವವುಳ್ಳ ಈ ಬಹಳ ಇವರ ಚಿಂತನೆ ನಮ್ಮ ನಾಡಿನಲ್ಲಿ ಅವರದೇ ಆದಂಥ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ನಿಜಕ್ಕೂ ಇವರ ನಿಧನದಿಂದ ನಮ್ಮ ನಾಡಿಗೆ ಅಪಾರವಾಗಿ ನೋವಾಗಿದೆ. ಮತ್ತು ಸುಮಾರು ಮೂರು ವರ್ಷದ ಹಿಂದೆ ನನ್ನ ಹತ್ರ ಫೋನ್ನಲ್ಲಿ ಮಾತನಾಡ್ತಾ ಇದ್ರು. ಬಹಳ ವಿಚಾರಗಳು, Bengaluru ನಗರದ್ದು ಅದು ಎಲ್ಲ ವಿಚಾರಗಳು ಕೇಳಿ ಮಾತನಾಡ್ತಾ ಇದ್ರು. ಇವತ್ತು ಅವರ ನಿಧನದ ವಾರ್ತೆಯನ್ನು ಕೇಳಿದ ತಕ್ಷಣ ನನಗೆ ಬಹಳ ಅತ್ಯಂತ ನೋವಾಯಿತು. Bengaluru ಇನ ಮೆಜೆಸ್ಟಿಕ್ ಟಾಕೀಸ್ನಲ್ಲಿ ಸುಮಾರು ಐವತ್ತು ವರ್ಷದ ಹಿಂದೆ ಕಿತ್ತೂರು ರಾಣಿ ಚೆನ್ನಮ್ಮ ಸಿನಿಮಾ ಇವರದು, ರಾಣಿ ಚೆನ್ನಮ್ಮನ ಪಾತ್ರ ಅದ್ಭುತವಾಗಿ ಮಾಡಿದ್ರು. ಚೆನ್ನಮ್ಮನ ಪಾತ್ರವನ್ನು ಮಾಡಿ ಆಂಗ್ಲರ ವಿರುದ್ಧ ಮಾತನಾಡಿದಂಥ ಸಂಭಾಷಣೆ ಅದ್ಭುತವಾಗಿ, ಬಹಳ ಅತ್ಯಂತ ಗೌರವದ ಮಾತು ಅಂತಂದ್ರೆ, ಆವತ್ತಿನ ದಿನ ಸುಭಾಷ್ ಚಂದ್ರ ಬೋಸ್ ಅವರ ಮಗಳು Karnataka ದಲ್ಲಿದ್ದರು. ಸುಭಾಷ್ ಚಂದ್ರ ಬೋಸ್ ಅವರ ಮಗಳು ಈ ಚಿತ್ರವನ್ನ ನೋಡೋದಕ್ಕೆ, ಅವರ ತಂದೆ ಸುಭಾಷ್ ಚಂದ್ರ ಬೋಸ್ ಈ ದೇಶಕ್ಕೋಸ್ಕರ ನಡೆದಂಥ ಹೋರಾಟ, ಅದಕ್ಕಿಂತ ಹಿಂದೆ ಇಂಗ್ಲಿಷರ ವಿರುದ್ಧ ನಡೆದಂಥ ಕಿತ್ತೂರು ರಾಣಿ ಚೆನ್ನಮ್ಮನ ಹೋರಾಟದ ಇತಿಹಾಸವುಳ್ಳಂಥ ಚಿತ್ರ ನೋಡಬೇಕು ಅಂತ ಬಂದಿದ್ರು. ಅದು ಇಡೀ ನಾಡಿನ ಮಹಾನ್ ನಾಯಕನ ಒಬ್ಬ ಮಗಳು, ಭಾರಿ ದೊಡ್ಡ ಅದ್ಭುತವಾದ ನಾಯಕ ಸುಭಾಷ್ ಚಂದ್ರ ಬೋಸ್ ಅವರ ಮಗಳು ಕಿತ್ತೂರು ರಾಣಿ ಚೆನ್ನಮ್ಮನ ಚಿತ್ರವನ್ನ ನೋಡೋದಕ್ಕೆ ಬಂದಿದ್ರು ಅಂತ ಹೇಳಿದ್ರೆ, ಈ ನಟಿಗೆ ಸಿಕ್ಕಿರ್ತಕ್ಕಂಥ ಗೌರವ, ಈ ನಟಿಗೆ ಸಿಕ್ತಿದ್ದಂಥ ಶಕ್ತಿ ಇನ್ಯಾರಿಗೂ ಸಿಕ್ಕಿಲ್ಲ. ಇವರ ನಿಧನ ತುಂಬಲಾರದಂಥ ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.